ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ನೀವೆಲ್ಲ ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಿಸಿದ್ರಿ ಅಂತ ನನಗೂ ಸಹ ಕಮೆಂಟ್ ಮಾಡಿ ನೋಡಿ. ನಮ್ಮನೇಲಿ ಯಾವ ರೀತಿ ಎಲ್ಲ ಮಾಡಿದ್ವಿ ಅಂತ ಹೇಳ್ತೀನಿ ಈಗ.
ಈ ಕಡೆ ಬಾ ಚಿನ್ನಿ. ನೋಡ್, ಸಾಸ್ತಿಯ ಸಗಣಿ ನೀನು. ಪ್ರತಿಭಾ ಆಲ್ರೆಡಿ ಸಗಣಿ ಸಾರಿಸ್ಬಿಟ್ಟವಳೆ. ಅಲ್ಲಿ ಅಮ್ಮಮ್ಮಂಗೆ ಹೇಳಿ ನಡಿ. ಹಳ್ಳಿಗಳಲ್ಲಿ ಹಾಕ್ತಾರಷ್ಟೇ, ಈ ಥರ ಸಿಟಿಲಿ ಯಾರು ಹಾಕಲ್ಲ. ಇದು ಹಳ್ಳಿನೂ ಹೌದು, ಸಿಟಿನೂ ಹೌದು, ಹಂಗೈತೆ. ಈ ಕಡೆ ಬಾ. ನೋಡಿ, ಎಲ್ಲ ಸ್ಟಾಕ್ಗಳು ಇನ್ನ ನಮ್ಮನೆ ಮುಂದೆ ಹಾಕ್ಬೇಕು ಸ್ಟಾಕು. ಈ ಕಡೆ ಬಾ ಚಿನ್ನಿ, ಬಾ ಬಾ. ಸಗಣಿ ಅವಾಗೆಲ್ಲ ಹಾಕ್ತಿದ್ರು, ಇವಾಗ ಯಾರು ಹಾಕಲ್ಲ, ಅಪರೂಪ. ಎಲ್ಲಿ ಇದ್ಯಾರು ಬಿಟ್ಟಿದ್ದು? ನಡಿಯಮ್ಮ.
ಫಸ್ಟ್ ಫಸ್ಟ್ ಹಂಗೆ ಅಕ್ಕ, ಯಾರಿಗೆ ಅದೆಲ್ಲ ಅಭ್ಯಾಸ ಇರುತ್ತೆ.
ಅದಕ್ಕೆ ಜಾಸ್ತಿ ಅದು ಗ್ಲಾಸ್ ಇದೆಯಲ್ಲ.
ಯಾವ್ದು
ಹಂಗಾಗಿ
ಅದು ಜಾಸ್ತಿನೂ ಉರಿತಾನೂ ಇರಲಿಲ್ಲ, ಕಡಿಮೆನೇ ಉರಿತಿದ್ದದು.
ಅದೇನಿಲ್ಲ, ಇದು ಮಾಡ್ಬೋದು, ಪಿನ್ ಮಾಡಿ. ಹಂಗಾಗಿ ಆಗಿರೋದು ಅಷ್ಟೇ.
ಇದು ಕಿತ್ತೋಗ್ಬಿಟ್ಟೈತೆ.
ಅಲ್ಲೇ BBMP ಇದ್ದಿದ್ದು ಅದು AWL office ನಮ್ದಲ್ಲೇ.
ಯಾಕೆ ಚಿನ್ನಿ? ಹುಷಾರಿಲ್ಲ ನಮ್ಮ ಮಗಗೆ.
ನೋಡಿ, ನಮ್ಮ ಮನೇಲಿ ಗ್ಯಾಸ್ ಸ್ಟವ್ ತಗೊಂಡು ಒಂದು ವರ್ಷ ಆಗಿಲ್ಲ, ಆಗ್ಲೇ ರಿಪೇರಿಗೆ ಬಂತು. ಸ್ವಲ್ಪ ನಾವು ಈ ಕುಕ್ಕರ್ ವಿಷಯ, ಗ್ಯಾಸ್ ಸ್ಟವ್ ವಿಷಯದಲ್ಲೆಲ್ಲ ಸ್ವಲ್ಪ ಕೇರ್ ತಗೋಬೇಕು, ಸರ್ವಿಸ್ ಅವಾಗವಾಗ ಮಾಡಿಸ್ತಾ ಇರ್ಬೇಕು ನೀಟಾಗಿ. ಅದನ್ನೆಲ್ಲ ಮುಗಿಸ್ಕೊಂಡು ನಾನು ನಮ್ಮಪ್ಪ ಮನೆ ಹತ್ರನೇ ಟ್ರೆಂಡ್ಸ್ ಇತ್ತು, ಅಲ್ಲಿಗೆ ಹೊರಟ್ವಿ. ಸ್ವಲ್ಪ ಇನ್ನೂ ಶಾಪಿಂಗ್ ಮಾಡ್ಬೇಕಿತ್ತು, ನಾನು ಹೇಳದ್ನಲ್ಲ ಇನ್ನೂ ಕೆಲವೊಂದು ತಗೋಬೇಕಿತ್ತು ಅಂತ ಹೇಳಿ ಅಪ್ಪನ್ ಕರ್ಕೊಂಡೆ ಹೊರಟೆ. ಹಂಗೇನೆ ಹಬ್ಬಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ಹಂಗೆ ತಗೊಂಬಂದ್ಬಿಡೋಣ ಅಂತ ಹೇಳಿ ಸ್ವಲ್ಪ ನನ್ ಮಗನ್ಗೆ ಈ ಶಾರ್ಟ್ಸು ಮತ್ತೆ ಪ್ಯಾಂಟ್ಸ್, ಜೀನ್ಸ್ ಪ್ಯಾಂಟ್ ಅಂತವೆಲ್ಲ ತಗೊಂಡೆ ನಾನು. ಹೋದ್ಸಲಿ ಹೋದಾಗ ಬರೀ ಶರ್ಟ್ಸ್ ತಗೊಂಬಂದಿದ್ದೆ, ಹಂಗಾಗಿ ಮಗಳಿಗೂ ಸಹ ಹಂಗೆ ಶರ್ಟ್ಸ್ ಆ ಥರ ಎಲ್ಲ ತಗೊಂಡಿದ್ದೀನಿ. ನನಗೆ ನೋಡಕ್ ಹೋದೆ, ಬಟ್ ಯಾವುದು ನಂಗೆ ಅಷ್ಟು ಇಷ್ಟ ಆಗ್ಲಿಲ್ಲ. ಆ್ಯಂಡ್ ಬರ್ತಡೆಗೆ ಹಾಕೋದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೆ ನಾನು, ಅದನ್ನು ಸಹ ಹಂಗೆ ಶಾಪ್ ಮಾಡಿದ್ದೀನಿ, ತೋರಿಸ್ತೀನಿ. ನಾನು ಒಂದಷ್ಟು ಡ್ರೆಸ್ನ ಸೆಲೆಕ್ಟ್ ಮಾಡಿದ್ದೆ, ಬಟ್ ಇದ್ರಲ್ಲಿ ಒಂದು ತಗೊಂಡಿದ್ದೀನಿ ನಾನು. ಯಾವ್ದು ತಗೊಂಡಿರ್ಬೋದು ನಾನು ಅಂತ ಕಮೆಂಟ್ ಮಾಡಿ ನೋಡೋಣ. ನಾನು ಯಾವ್ದು ತಗೊಂಡೆ ಅಂತ ನಾನು ಬರ್ತಡೇ ವ್ಲಾಗ್ ಹಾಕ್ತೀನಲ್ಲ, ಅವಾಗೇ ನಿಮಗೆ ಗೊತ್ತಾಗುತ್ತೆ. ಬಟ್ ಒಂದು ಕಮೆಂಟ್ ಮಾಡಿ ನೋಡೋಣ ಯಾವ್ದು ನನ್ನ ಟೇಸ್ಟ್ ಯಾವ್ದಿದೆ ಅಂತ ಹೇಳಿ, ಓಕೆನಾ?
ನೀನೇ ಸುಲ್ದಮ್ಮ? ಎಲ್ಲ ನೀನೇ ಸುಲ್ದಾ? ಹೆಂಗ್ ಸುಲ್ದೆ ತೋರ್ಸು.
ಹಿಡ್ಕೋವನ್ನ.
ಇಟ್ಕೊಂಡಿದೀನಿ ಬಿಡಪ್ಪ. ಹಂಗ್ ಸುಲ್ದ? ಅಮ್ಮಮ್ಮ ಎಷ್ಟು ಸುಲ್ದೈತೆ? ಜಾಣಪ್ಪ ನೀನು. ಏನಮ್ಮ? ಜಾಣ ಜಾಣ ಸುಲಿ ನೀನು. ಸುಲಿಯಮ್ಮ, ನೀಟಾಗಿ ಸುಲಿ.
ಸುಲ್ದಾಕು.
ಚೆನ್ನಾಗವ?
ಏನ್ ಚೆನ್ನಾಗೈತೆ ಎಲ್ಲ ತಪ್ಪು.
ಇದು ಸಂಕ್ರಾಂತಿ ದಿವಸದ ವ್ಲಾಗು ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ ನಾನು. ಮಾಮೂಲಿ ಎಲ್ಲಾರ ಮನೇಲೂ ಅವರೆಕಾಳು, ಗೆಣಸು, ಕಡಲೆಕಾಯಿನ ನೆನೆ ಹಾಕಿ ನೀಟಾಗಿ ತೊಳೆದು ಅದಾದ್ಮೇಲೆ ಬೇಯಕ್ಕೆ ಅಂತ ಇಟ್ಕೊಂತೀವಿ. ನಾನು ಹಾಗೇನೆ ಖಾರ ಪೊಂಗಲು, ಸಿಹಿ ಪೊಂಗಲ್ ಎರಡೂ ಮಾಡಿದೆ ಇವತ್ತು. ರೆಸಿಪಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಹಾಗೆ ನಿಮಗೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಫಸ್ಟಿಗೆ ನಾನು ಸಿಹಿ ಪೊಂಗಲ್ ಮಾಡೋದಕ್ಕೆ ಹೆಸರುಬೇಳೆ ಮತ್ತು ಅಕ್ಕಿನ ಎರಡು ಸಮವಾಗಿ ತೊಗೊಂಡೆ. ಹೆಸರುಬೇಳೆ ಸ್ವಲ್ಪ ಕಮ್ಮಿ ತೊಗೊಂಡೆ ಅಕ್ಕಿಗಿಂತ. ಹಂಗೆ ಸ್ವಲ್ಪ ಫ್ರೈ ಮಾಡಿಕೊಂಡೆ, ಹಸಿ ವಾಸನೆ ಸ್ವಲ್ಪ ಗರಿ ಗರಿ ಥರ ಇರಲಿ ಅಂತ ಹೇಳಿ. ಆ್ಯಂಡ್ ನಾನು ಕುಕ್ಕರ್ ಹಾಕೊಂಡು ಏನು ಮಾಡಿದೆ, ನೀಟಾಗಿ ತೊಳ್ಕೊಂಡೆ ಫಸ್ಟ್ ಅಕ್ಕಿನ. ಅದಾದಮೇಲೆ ಹಾಲು ಮತ್ತು ನೀರನ್ನ ಮಿಕ್ಸ್ ಮಾಡಿ ಕುಕ್ಕರ್ಗೆ ಬೇಯೋಕ್ಕೆ ಅಂತ ಇಟ್ಕೊಂಡೆ. ಹಾಲು ಬೇಡವಾಗಿದ್ದವರು ಬರೀ ನೀರು ಹಾಕಿನೂ ಸಹ ಕುಕ್ಕರ್ಗೆ ಬೇಯಕ್ಕೆ ಇಟ್ಕೊಬೋದು. ಆಮೇಲೆ ನಾನು ಇನ್ನೊಂದು ಕಡೆ ಖಾರ ಪೊಂಗಲ್ಗೂ ಇಟ್ಟಿದ್ದೆ. ಖಾರ ಪೊಂಗಲ್ ಅಂತೂ ಈ ಸಲ ಒಂಥರ ದೇವ್ರ ಪ್ರಸಾದ ಥರನೇ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಆ ರೀತಿ ಆಗಿತ್ತು. ಈ ಸೈಡ್ ಬೆಲ್ಲನ ಕರ್ಗಕ್ಕೆ ಇಟ್ಕೊಂಡಿದ್ದೆ ನಾನು. ಬೆಲ್ಲಕ್ಕೆ ನೀರನ್ನ ಯಾವುದೇ ರೀತಿ ಮಿಕ್ಸ್ ಮಾಡಿಲ್ಲ, ಹಂಗೇನೆ ಬೆಲ್ಲನೇ ಕರ್ಗೋಗಿತ್ತು, ಚೆನ್ನಾಗಿರುತ್ತೆ. ನೀರು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಆ ಟೇಸ್ಟ್ ಬೇರೆ ಥರ ಕೊಡುತ್ತೆ ನೋಡಿ. ಅದೇ ಬೆಲ್ಲಕ್ಕೆ ಬೇಯಿಸಿಟ್ಕೊಂಡಿದ್ದಂತಹ ಅಕ್ಕಿ ಮತ್ತು ಹೆಸರುಬೇಳೆ ಎರಡೂ ಮಿಕ್ಸ್ ಮಾಡಿಕೊಂಡೆ. ನಾನು ಸ್ವಲ್ಪ ಕಮ್ಮಿನೇ ಮಾಡ್ಕೊಂಡಿದ್ದೆ. ಆ್ಯಂಡ್ ಆಮೇಲೆ ಕಾಯಿ ತುರಿನ ಫಸ್ಟಿಗೆ ತುರಿದು ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹಾಕೊತೀನಿ. ಕೆಲವ್ರಿಗೆ ಕಾಯಿ ತುರಿ ಆ ಥರ ಎಲ್ಲ ಇಷ್ಟ ಆಗಲ್ಲ, ಅವ್ರು ಬೇಕಿದ್ರೆ ಸ್ಕಿಪ್ ಮಾಡ್ಕೊಬೋದು. ಆ್ಯಕ್ಚುಲಿ ಕಾಯಿ ತುರಿ ಹಾಕಿದ್ರೇ ನೋಡಿ ತುಂಬ ಚೆನ್ನಾಗಿ ಆಗೋದು. ಇನ್ನೊಂದು ಸೈಡು ನಾನು ಈ ಗೋಡಂಬಿ ಮತ್ತು ದ್ರಾಕ್ಷಿನ ಫುಲ್ ತುಪ್ಪದಲ್ಲೇ ಹುರ್ಕೊಂಡಿದ್ದೆ, ಅದಿನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ತುಪ್ಪ ಸ್ವಲ್ಪ ಕಮ್ಮಿ ಬಳಸೋರು ಕಮ್ಮಿ ಬಳಸ್ಕೊಬೋದು. ಗೋಡಂಬಿ, ದ್ರಾಕ್ಷಿ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದು ಡ್ರೈ ಫ್ರೂಟ್ಸ್ನ ಹಾಕೊಬೋದು, ಇನ್ನೂ ಚೆನ್ನಾಗಿ ಅನಿಸುತ್ತೆ. ನಾನು ಮಾಮೂಲಿ ದ್ರಾಕ್ಷಿ, ಗೋಡಂಬಿ ಇಂಥದ್ದೇ ಹಾಕಿದ್ದೆ. ಆ್ಯಂಡ್ ಇನ್ನೊಂದು ಕಡೆ ಖಾರ ಪೊಂಗಲ್ಗೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಸಹ ಸಿಂಪಲಾಗಿ ತೋರಿಸ್ತೀನಿ ರೆಸಿಪಿನ. ಆ್ಯಂಡ್ ಇವಾಗ ಹೆಂಗಾಗೋಗಿದೆ ಹಬ್ಬಗಳು ಅಂತಂದರೆ, ಮುಂಚೆ ಎಲ್ಲ ಎಳ್ಳು ಬೀರೋದಕ್ಕೆ ಎಷ್ಟು ಜನ ಬರೋರು ಗೊತ್ತಾ, ಎಷ್ಟು ಚೆನ್ನಾಗಿ ರೆಡಿಯಾಗಿ ಮನೆ ಮನೆಗೆ ಎಳ್ಳೆಲ್ಲ ಬೀರೋದು, ಹಿಂಗೆಲ್ಲ ಇರೋದು.
ಇವಾಗ ಹೆಂಗಾಗೋಗಿದೆ ಕಾಲ ಅಂತಂದ್ರೆ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಅವ್ರು ಚೆನ್ನಾಗಿರೋ ಇವ್ರು ಸಹಿಸ್ಕೊಳ್ಳಲ್ಲ, ಇವ್ರು ಚೆನ್ನಾಗಿರೋ ಅವ್ರು ಸಹಿಸ್ಕೊಳ್ಳಲ್ಲ. ಇಂಥ ಕಾಲದಲ್ಲಿ ಎಳ್ ಬೀರಕ್ಕೂನು ಯಾರು ಬರಲ್ಲ ನೋಡಿ, ಒಬ್ರು ಮನೆಗ್ ಯಾರು ಬರಲ್ಲ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಇದ್ವಲ್ಲ, 10-15 ವರ್ಷದ ಹಿಂದೆ, ಅವಾಗೆಲ್ಲ ಹಬ್ಬಗಳು ಬಂತು ಅಂತಂದ್ರೆ ಎಷ್ಟು ಚೆನ್ನಾಗ್ ಅನ್ಸೋದು. ಹಬ್ಬದ ವಾತಾವರಣನೇ ಡಿಫ್ರೆಂಟ್ ಆಗಿರೋದು. ಆ ರೋಡ್ ಫುಲ್ಲುನು ಹಬ್ಬ ಹಬ್ಬ ಕಳೆಗಳಿರೋದು. ಈಗ ಯಾರ್ ಮನೆಗ್ ಯಾರ್ ಹೋಗಿ ಎಳ್ ಬೀರ್ತಾರೆ, ಯಾರ್ ಮನೆಗ್ ಯಾರ್ ಹೋಗಿ ಅರ್ಶಿನ ಕುಂಕುಮ ಕೊಡ್ತಾರೆ, ಆ ಕಳೆಗಳೇ ಹೊಂಟೋಗಿದೆ. ನಮ್ಮನೇಲಂತೂ ದೇವ್ರ ಮುಂದೆ ಇಡೋದಕ್ಕಷ್ಟೇ ನಾವು ಎಳ್ಳು ಬೆಲ್ಲ ಮಾಡ್ಕೊಂಡಿದ್ದು. ಸುಮ್ನೆ ಒಂದ್ ಇಷ್ಟೇ ಇಷ್ಟ್ ಮಾಡ್ಕೊಂಡಿದ್ವಿ, ನಾವೊಂಚೂರು ತಿನ್ನೋಣ ಅಂತ ಹೇಳಿ. ಇಲ್ಲಾಂದ್ರೆ ಇದು ಸಹ ಮಾಡ್ತಾ ಇರ್ಲಿಲ್ಲ. ದೇವ್ರ ಮುಂದೆ ಇಡೋಕ್ಕೋಸ್ಕರ ಸಂಪ್ರದಾಯ ಅಂತ ಒಂದಿಷ್ಟ್ ಮಾಡ್ಕೊಂಡಿದ್ವಿ ಅಷ್ಟೇ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನಿಜವಾಗ್ಲೂನು. ಆ ಹಬ್ಬದ ವಾತಾವರಣ ಕಳೆ, ಈ ಹಬ್ಬ ಅಂತಲ್ಲ ಯಾವ್ದೇ ಹಬ್ಬ ಬರ್ಲಿ ಕಳೆನೇ ಇಲ್ಲ ಇವಾಗಿನ ಹಬ್ಬಗಳಲ್ಲಿ, ಇವಾಗಿನ ಕಾಲದಲ್ಲಿ. ಎಲ್ಲ ಅವ್ರವ್ರ ಮನೆ ಮಟ್ಟಿಗೆ ಅವ್ರವ್ರ ಮನೆಗೆ ಮಾಡ್ಕೊಂತಾರೆ ಹೊರತು ಆತರ ಇಲ್ಲ ನೋಡಿ. ಪೊಂಗಲ್ ಎಷ್ಟು ಚೆನ್ನಾಗ್ ಬಂದಿತ್ತು ಗೊತ್ತಾ? ನಾನು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಪೆಪ್ಪರು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಸಣ್ಣ ಸಣ್ಣದೇ ಕಟ್ ಮಾಡ್ಕೊಂಡು ಹಾಕಿದ್ದೆ. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೆ. ಟ್ರೈ ಮಾಡಿ ಬೇಕಿದ್ರೆ. ನಾನು ಸ್ವಲ್ಪ ಆಯಿಲು, ಸ್ವಲ್ಪ ಜಾಸ್ತಿ ತುಪ್ಪ ಹಾಕೊಂಡಿದ್ದೆ ಒಗ್ಗರಣೆಗೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಮಧ್ಯಾಹ್ನ ತನಕ ಇಟ್ಕೊಂಡು ಬರೀ ಪೊಂಗಲ್ಲೇ ತಿಂದಿದ್ದೀನಿ ನಾನು. ಆಮೇಲೆ ಆ ಕರ್ಬೇವಿನ ಸೊಪ್ಪಿನ ಘಮ ಹೆಂಗಿತ್ತು ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ರೀತಿ ತುಂಬಾ ತೆಳ್ಳಗ್ ಮಾಡಿದ್ರೆ ಮಕ್ಳುನು ಸಹ ಇಷ್ಟಪಟ್ಟು ತಿಂತಾರೆ. ಅಂತ ಖಾರ ಅಂತ ನಾನೇನ್ ಜಾಸ್ತಿ ಹಾಕಕ್ ಹೋಗಿರಲ್ಲ. ಒಂದ್ 4ರಿಂದ 5 ಮೆಣಸಿನ್ಕಾಯಿ ಅಷ್ಟೇ ನಾನು ಯೂಸ್ ಮಾಡಿದ್ದು ನೋಡಿ. ಅದಾದ್ಮೇಲೆ ಕಾಂಬಿನೇಷನ್ನು ಮೊಸರು ಬಜ್ಜಿ ಅಥವಾ ಚಟ್ನಿ. ಚಟ್ನಿ ಇದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ ಪೊಂಗಲ್ಗೆ. ಅದಾದ್ಮೇಲೆ ನಾನು ನನ್ನ ಮಗಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅವಳ ಹೆಸ್ರಲ್ಲಿ ಅರ್ಚನೆ ಮಾಡಿಸ್ತೀವಿ ನಾವು ಪ್ರತಿ ಸಂಕ್ರಾಂತಿಗೂನು. ಸೊ ಹಂಗಾಗಿ ಅವಳ ಹೆಸ್ರಿಗೂ ಅಷ್ಟೇನೆ ಅಂಡ್ ಮನೆಯವ್ರ ಹೆಸ್ರು ಎಲ್ಲಾನು ಅರ್ಚನೆ ಮಾಡಿಸ್ದೆ. ಇನ್ನೊಂದೇನು ಅಂತಂದ್ರೆ ನನ್ನ ಗಂಡನ ಹೆಸ್ರು ಬಿಟ್ಟು ಅರ್ಚನೆ ಮಾಡ್ಸೋದಿಕ್ಕೆ ನನಗ್ ಮನ್ಸು ಒಪ್ಲಿಲ್ಲ. ಸರಿನೋ ತಪ್ಪೋ ನನಗ್ ಗೊತ್ತಿಲ್ಲ. ಸಂದೀಪ್ ಅಂತ ಹೇಳಿನೂ ಸಹ ನಾನು ಅರ್ಚನೆ ಮಾಡ್ಸಿದೀನಿ. ಯಾಕೆ ಅಂತಂದ್ರೆ ಅವ್ರಿಗೆ ದೇವ್ರು ಶಕ್ತಿ ಕೊಡ್ಬೇಕು, ನಮ್ ಜೊತೆ ನನ್ನನ್ನ ಒಂದು ಮುಂದೆ ನಡ್ಸ್ಕೊಂಡು ಹೋಗೋದಿಕ್ಕೆ ಅವರಿಂದನೂ ನನಗೆ ಸ್ಫೂರ್ತಿ ಬೇಕು ಅಂತ ಹೇಳಿ ಅವ್ರ ಹೆಸ್ರಿಗೂ ನಾನು ಅರ್ಚನೆ ಮಾಡಿಸ್ದೆ. ನನ್ಗೆ ಮನ್ಸು ಒಪ್ಲೇ ಇಲ್ಲ ಅವ್ರ ಹೆಸ್ರು ಬಿಟ್ಟು ಅರ್ಚನೆ ಮಾಡ್ಸೋದಿಕ್ಕೆ. ಆ ರೀತಿ ಮಾಡಿಸ್ಬಾರ್ದು ಅಂತ ಅಂತಾರೆ. ಬಟ್ ನಾನು ಇರೋವರೆಗೂ ನಾನು ಅವ್ರ ಹೆಸ್ರಲ್ಲೂ ನಾನು ಅರ್ಚನೆ ಮಾಡ್ಸೇ ಮಾಡಿಸ್ತೀನಿ. ನಾನು ತಪ್ಪೋ ಸರಿನೋ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಆ್ಯಂಡ್ ಹಂಗೇನೆ ನನ್ನ ಮಗಳ ಜೊತೆ ಒಂದು 3-4 ದೇವಸ್ಥಾನ ಮನೆ ಹತ್ರನೇ ಇತ್ತಲ್ವಾ, ಹಂಗೆ ಸುತ್ತಾಡ್ಕೊಂಡು ಅವಳಿಗೂನು ಸ್ವಲ್ಪ ಟೈಮ್ ಪಾಸ್ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ. ಆ್ಯಂಡ್ ಮನೆಗೆ ಬಂದ್ವಿ ನಾವು. ಬೆಳಗ್ಗೆಯಿಂದ ಪೊಂಗಲಲ್ಲೇ ಕಾಲ ಕಳೆದಿದ್ವಿ. ಮನೆಗೆ ಬಂದು ಅವರೆಕಾಳನ್ನೆಲ್ಲ ಬಿಡಿಸಿ ನೋಡಿ ನನ್ನ ಮಕ್ಕಳು ಎಷ್ಟು ಕಾಟ ಕೊಡ್ತಾರೆ ಅಂತಂದ್ರೆ ಅವರೆಕಾಳು ಇಸ್ಕೋದಕ್ಕೂ ಬಿಡ್ತಾ ಇರ್ಲಿಲ್ಲ. ನನ್ನ ಮಗುನ್ ನೋಡಿ ಹಂಗೇನೆ ಎಷ್ಟು ತೀಟೆ ಮಾಡ್ತಿದ್ದ ಅಂತ ಹೇಳಿ 7:30ಗೆ ನಾವು ಬಿಡ್ಸೋದಕ್ಕೆ ಕುತ್ಕೊಂಡಿದ್ದು.
ಬೆಳಗ್ಗೆಯಿಂದ ಪೊಂಗಲೇ ಸ್ವಲ್ಪ ಇತ್ತಲ್ವಾ, ಅದನ್ನೇ ತಿನ್ಕೊಂಡ್ವಿ. ನಮ್ಮಪ್ಪನೂ ಹೊರಗಡೆ ಹೋಗಿದ್ರು, ಹಾಗಾಗಿ ಬೇರೆ ಅಡುಗೆ ಮಾಡೋದಕ್ಕೆ ಹೋಗಿರಲಿಲ್ಲ. ನೈಟು ಮುದ್ದೆ ಮತ್ತೆ ಅನ್ನ, ಇದ್ಕಿನ ಬೇಳೆ ಸಾರು, ಅವರೆಕಾಳು ಸಾಂಬಾರು. ಸಂಕ್ರಾಂತಿಗಂತೂ ಇದೇ ಸ್ಪೆಷಾಲಿಟಿ. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು, ಅದನ್ನು ಸಹ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಈ ಅವರೆಕಾಳು ಸಿಪ್ಪೆನ ಬಿಡಿಸಿದಂಥ ಹಿತ್ಕಿದ ಅವರೆಕಾಳನ್ನ ರೋಡಿಗೆ ಎಸೆದ್ರೆ ಸಾಂಬಾರು ಇನ್ನೂ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ನಾವು ಅವಾಗಿಂದನೂ ಚಿಕ್ಕ ವಯಸ್ಸಿಂದನೂ ಹಿಂಗೆ ಮಾಡ್ಕೊಂಬಂದಿದ್ದು. ರೆಸಿಪಿ ನೋಡಿ ಹಾಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಆಗಿ ಟ್ರೈ ಮಾಡಿ, ಸಕ್ಕದಾಗಿ ಬಂದಿತ್ತು ಮಾತ್ರ. ತುಪ್ಪ ಹಾಕೊಂಡು ತಿಂದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅವರೆಕಾಳು ಇದ್ಕಿದ ಬೇಳೆ ಅವರೆಕಾಳು ಸಾಂಬಾರು ಯಾರಿಗೆಲ್ಲ ಇಷ್ಟ ನನಗೂ ಸಹ ಕಮೆಂಟ್ ಮಾಡಿ. ಇದಕ್ಕೆ ಈ ಚಿಕನ್ನು ಮಟನ್ನು ಈ ರೀತಿ ಹಾಕೊಂಡು ಸಾಂಬಾರು ಪ್ರಿಪೇರ್ ಮಾಡಿದ್ರೆ ಇನ್ನೂ ಸೂಪರ್ ಅದ್ಭುತವಾಗಿರುತ್ತೆ. ನನಗೆ ಆ ರೀತಿ ಇಷ್ಟ. ಬರೀ ಅವರೆಕಾಳು ಸಾಂಬಾರು ತಿನ್ನೋಕ್ಕಿಂತ ನನಗೆ ಈ ಮಟನ್ ಚಿಕನ್ ಆ ಥರ ಕಾಂಬಿನೇಷನಲ್ಲಿ ಮಾಡಿ ತಿನ್ನೋದಿಷ್ಟ. ಆ ರೆಸಿಪಿನ ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ ನಾನು, ಓಕೆನಾ? ಇವತ್ತಿನ ವ್ಲಾಗ್ ಇಷ್ಟ ಆದರೆ ನನಗೊಂದು ಕಮೆಂಟ್ ಮಾಡಿ, ಹಾಗೆ ಹಿಂಗೆ ಸಪೋರ್ಟ್ ಮಾಡ್ತಾರಿ ಅಂತ ಹೇಳ್ತಾ, ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ ಒಂದು ವಿಷಯ ಶೇರ್ ಮಾಡ್ತೀನಿ ಯಾವುದು ಅಂತ ಹೇಳಿ. ಅದಕ್ಕೆ ಸುಮಾರು ಜನ ಒಂದು 57% ಅಷ್ಟು ನನಗೆ ಹೇಳಿದ್ದೀರ.
ಅದಕ್ಕೆ.
ಅದೇ ವಿಷಯವಾಗಿ ನನ್ನ ಮುಂದಿನ ವ್ಲಾಗ್ ಆಗಿರುತ್ತೆ ಅಥವಾ ವಿಷಯ ಆಗಿರುತ್ತೆ. ಸೊ ಇಲ್ಲಿಗೆ ವ್ಲಾಗ್ನ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you everyone.